ರಾಜ್ಯದಲ್ಲಿ ಒಂದು ಕಡೆ ಕೊರೋನಾ ಪ್ರಕರಣಗಳು ಹೆಚ್ಚಾಗ್ತಾ ಇದ್ರೆ ಮತ್ತೊಂದು ಕಡೆ JN.1 ಅಬ್ಬರ ಹೆಚ್ಚಿದೆ. ಒಂದಲ್ಲ ಎರಡಲ್ಲ ನೂರಾರು ಉಪತಳಿಯ ಕೇಸ್ಗಳು ಬರ್ತಾ ಇದೆ. ಈ ಹಿನ್ನೆಲೆ ಆರೋಗ್ಯ ಇಲಾಖೆಗೆ ಟೆನ್ಷನ್ ಶುರುವಾಗಿದೆ. ಮುಂದೇನ್ ಮಾಡ್ತಾರೆ ಬನ್ನಿ ನೋಡೋಣ.
ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ JN.1 virus ಭೀತಿ. ಶಾಕಿಂಗ್ ಸುದ್ದಿ ಹೊರಹಾಕಿದ ಆರೋಗ್ಯ ಇಲಾಖೆ. ಈಗಾಗಲೇ ರಾಜ್ಯದಲ್ಲಿ ಕೊರೋನಾ ಸಕ್ರಿಯ ಪ್ರಕರಣಗಳು 1000 ಗಡಿ ದಾಟಿದೆ. ಇದರ ಬೆನ್ನಲ್ಲೇ JN.1 ಉಪತಳಿಯ ಆರ್ಭಟ ಶುರುವಾಗಿದ್ದು, ಒಂದಲ್ಲ ಎರಡಲ್ಲ ಬರೋಬ್ಬರಿ 199 JN.1 ಪ್ರಕರಣ ಪತ್ತೆಯಾಗಿದೆ. ಜಿನೋಮಿಕ್ ಸೀಕ್ವೆನ್ಸ್ ವರದಿಯಲ್ಲಿ 199 ಮಂದಿಗೆ JN.1 ಸೋಂಕು ತಗುಲಿರೋದು ದೃಢವಾಗಿದೆ. ಜಿನೋಮ್ ಸೀಕ್ವೆನ್ಸ್ ಟೆಸ್ಟ್ಗೆ 601 ಸ್ಯಾಂಪಲ್ಸ್ಗಳ ರವಾನೆ ಮಾಡಲಾಗಿತ್ತು. ಡಿಸೆಂಬರ್ 25ರಂದು ಬಂದಿರುವ ಮೊದಲ ರಿಪೋರ್ಟ್ನಲ್ಲಿ 60 ಸ್ಯಾಂಪಲ್ಗಳ ಪೈಕಿ 34 ಮಂದಿಗೆ JN.1 ತಗುಲಿರೋದು ಕನ್ಫರ್ಮ್ ಆಗಿತ್ತು. ನಿನ್ನೆ ಮತ್ತೆ 202 ಮಾದರಿಗಳ ವರದಿ ಬಂದಿದ್ದು, 165 ಮಂದಿಯಲ್ಲಿ JN.1 ದೃಢವಾಗಿದೆ. ಇದರ ಜೊತೆಗೆ 28 ಜನರಿಗೆ XBB ಉಪತಳಿ ಸೋಂಕು ಇದ್ದು, 35 ಮಂದಿಯಲ್ಲಿ ಇತರೆ ರೂಪಾಂತರಿ ಸೋಂಕು ಪತ್ತೆಯಾಗಿದೆ. ಆರೋಗ್ಯ ಇಲಾಖೆ ಆತಂಕಕಾರಿ ವಿಚಾರ ಹೊರಹಾಕಿದ್ದು, 90% ಒಮಿಕ್ರಾನ್ ಉಪತಳಿ ಕೇಸ್ಗಳ ಸಂಖ್ಯೆ ಹೆಚ್ಚಾಗಿದೆ ಎಂದಿದೆ. 197 ಸ್ಯಾಂಪಲ್ಸ್ ಜಿನೋಮ್ ಸೀಕ್ವೆನ್ಸಿಂಗ್ ಟೆಸ್ಟ್ನಲ್ಲಿ 50% ಕೇಸ್ನಲ್ಲಿ JN.1 ಕಂಡುಬಂದಿದೆ. ರಾಜ್ಯದಲ್ಲಿ ಸರಾಸರಿ 50% ಕೇಸ್ಗಳು JN.1 ಇರುವ ಸಾಧ್ಯತೆ ಇದೆ ಅಂತ ಅಂದಾಜಿಸಲಾಗಿದೆ. ಉಪತಳಿಯ ಆತಂಕ ಹೆಚ್ಚಾದ ಬೆನ್ನಲ್ಲೇ ವೈದ್ಯಕೀಯ ಶಿಕ್ಷಣ ಸಚಿವ ಶರಣಪ್ರಕಾಶ್ ಪಾಟೀಲ್ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಆಕ್ಸಿಜನ್, ಬೆಡ್, ಐಸಿಯು ಹಾಗೂ ಜಿಲ್ಲೆಗಳಲ್ಲಿ ಟೆಸ್ಟಿಂಗ್ ಬಗ್ಗೆ ಚರ್ಚೆ ಮಾಡಿದ್ದಾರೆ.
Availability of the oxygen bed ಆಗಿರ್ಬೋದು ಅಥವಾ ಪ್ರಿಪೇರ್ಡ್ನೆಸ್ ಆಫ್ the ICU ಆಗಿರ್ಬೋದು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಟೆಸ್ಟಿಂಗ್ ಎಕ್ವಿಪ್ಮೆಂಟ್ಸಿನ ಅವೈಲಬಿಲಿಟಿ ಆಗಿರ್ಬೋದು, ಡ್ರಗ್ಸ್ ಅವೈಲಬಿಲಿಟಿ ಆಗಿರ್ಬೋದು, ಮತ್ತು ಒಂದು ಮಾಕ್ ಡ್ರಿಲ್ ಕೂಡ ಮಾಡಕ್ಕೆ ಹೇಳಿದ್ದೀನಿ. ಅದು ಸಂಪೂರ್ಣ ಕೋವಿಡಿಂದಾನೇ ಅವರು ತೀರ್ಕೊಂಡಿದ್ದಾರೆ ಅಂತ ಹೇಳೋಕ್ಕಾಗೋದಿಲ್ಲ, ಯಾಕಂದ್ರೆ ಬೇರೆ ಬೇರೆ ಕೋಮಾರ್ಬಿಡಿಟೀಸ್ ಇರೋದ್ರಿಂದ ಅದರಿಂದ ಆಗಿದೆ ಅಂತಕ್ಕಂಥದ್ದು.
JN.1 ಆತಂಕ ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಸರ್ಕಾರ ಟಫ್ ರೂಲ್ಸ್ ಜಾರಿ ತರುವ ಸಾಧ್ಯತೆಯೂ ಇದೆ. ಮುಂದಿನ ನಿರ್ಧಾರ ಏನು ಅನ್ನೋದು ಕೆಲವೇ ದಿನಗಳಲ್ಲಿ ತಿಳಿಯಬೇಕಾಗಿದೆ. ಹಂಸಶ್ಯಾಮಲ, News18 Bengaluru.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.